ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಹೊಳಲ್ಕೆರೆ ಟೌನ್ನಲ್ಲಿ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಂಥ ನಮ್ಮ ಬ್ಯಾಂಕ್ ಜನಾರ್ದನ್ ಬ್ಯಾಂಕ್ ಜನಾರ್ದನ್ ಅನ್ನೋದಕ್ಕಿಂತ ಬಹಳ ಮುಖ್ಯವಾಗಿ ಅವನು ಇಡೀ ಹೊಳಲ್ಕೆರೆ ಟೌನಿನ ಎಲ್ಲ ಜನಗಳು ಜನ್ನ ಜನ್ನ ಅಂತಲೇ ಕರೀತಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಹುಡುಗರನ್ನು ಒಗ್ಗೂಡಿಸಿ ನಮ್ಮ ಮೇಜರ್ ಸ್ಟ್ಯಾಂಡಲ್ಲಿ ಪ್ರಪ್ರಥಮವಾಗಿ ಹೊಳಲ್ಕೆರೆಯಲ್ಲಿ ಯುವ kannada ಸಂಘ ಅಂತಂದೇಳಿ ಪ್ರ ಸ್ಥಾಪನೆ ಮಾಡಿದ್ದು ಜನಾರ್ದನ್ ಮುಂದೆ. ಅವ್ರ ಮೂಲಕನೇ kannada ರಾಜ್ಯೋತ್ಸವನ ಬಹಳ ಅದ್ಧೂರಿಯಾಗಿ ಸುಮಾರು ಸಾ ನನಗೆ ಗೊತ್ತಿದ್ದಂಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದನೂ ನಾವು ಅವರ ಒಡನಾಟ ನಮ್ಮವರು. ಅವಾಗ ತಾನೇ ಹೈಸ್ಕೂಲಿಂದ ಹೊರಗೆ ಬಂದಿದ್ದು ನಾವು. ಅವಾಗಲೇ kannada ಸಂಘ, kannada ರಾಜ್ಯೋತ್ಸವ, ಅದಾದಮೇಲೆ ಯುವಜನ ಯುವಜನ ಅನೇಕ ಯುವಜನ ಮೇಳಗಳನ್ನು, ನಾಟಕಗಳನ್ನು ಎಲ್ಲ ಹುಡುಗರನ್ನ ಕಟ್ಕೊಂಡು ನಾಟಕ ಯುವಜನ ಮೇಳ ಅಂತಂದರೆ ಭಾಳ ಅದ್ಧೂರಿಯಾಗಿ ನಡೆಯೋದು. ತಾಲೂಕು ಮಟ್ಟದಲ್ಲಿ ಆಯ್ಕೆಯಾದಂಥವ್ರನ್ನ ಜಿಲ್ಲಾ ಮಟ್ಟಕ್ಕೆ ಕರ್ಕೊಂಡು ಹೋಗೋರು, ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾದನ್ನ ರಾಜ್ಯ ಮಟ್ಟಕ್ಕೆ ಕರ್ಕೊಂಡು ಹೋಗೋರು. ಈ ರೀತಿ ಹೊಳಲ್ಕೆರೆಯಲ್ಲಿ ಅವರು ಎಲ್ಲ ಹುಡುಗರನ್ನು ಸತಿ ಒಂದು ಕಲೆಗೆ ಪ್ರೋತ್ಸಾಹ ಕೊಟ್ಟು ಎಲ್ಲರನ್ನೂ ಸತಿ ಕಲಾರಂಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು. ಅದಲ್ದಲೆ ಊರಿನಲ್ಲಿ ನಡೀತಕ್ಕಂಥ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಸಹ ಜನಾರ್ದನ ಮುಂದಾಳತ್ವ ಇರ್ತಿತ್ತು. ಖಂಡಿತವಾಗ್ಲೂ ನಾವು ಹೇಳ್ಬೇಕು ಅಂತಂದ್ರೆ ಆ ಗಣಪತಿ ಫಂಕ್ಷನ್ನಲ್ಲಂತೂ ಸಂಪೂರ್ಣ ಹತ್ತು ಹನ್ನೆರಡು ದಿವಸ ಏನು ಗಣಪತಿ ಇಡ್ತಾ ಇತ್ತು, ಗಣಪತಿ ಸ್ವಲ್ಪ ಕಾರ್ಯಕ್ರಮದಲ್ಲಿ ಸಂಪೂರ್ಣ ಜವಾಬ್ದಾರಿ ಆತಂದೇ ಇರ್ತಾ ಇತ್ತು. ಅವರು ಮತ್ತು ನಮ್ಮ ಚನ್ನಬಸಪ್ಪ ನಾಯಕರು ಭಾಳ ಒಂದು ಇದಿತ್ತು. ಅವರು ಇಲ್ಲಿ ಹೊಳಲ್ಕೆರೆಗೆ ಬಂದು ಅವ್ರ ತಂದೆಯವರು ಪಿ ಡಬ್ಲ್ಯೂ ಡಿ ಆಫೀಸಲ್ಲಿ ಡ್ರೈವರ್ ಆಗಿದ್ದರು, ಜೀಪ್ ಡ್ರೈವರ್ ಆಗಿದ್ದರು. ಇವರು ಸತಿ ಜನಾರ್ದನ್ ಅವಾಗ ಚಿಕ್ಕ ಹುಡುಗ, ನಮ್ಮ ಅಣ್ಣಗಳ ಜೊತೆ ಎಲ್ಲ ಜೊತೆಗೆ ಅಡ್ಡಾಡ್ಕೊಂತಿರ್ತಿದ್ರು. ಹೀಗೆ ಆಡ್ಕೊಂತಿರ್ಬೇಕಾದ್ರೆ ವಿಜಯ ಬ್ಯಾಂಕಲ್ಲಿ ಚ ಶಂಕರ್ ಡಾಕ್ಟರ್ ಶಂಕರ್ ಶೆಟ್ಟಿ ಅಂತ ಇದ್ರು ಊರಲ್ಲಿ. ಅವರು ಅವ್ರಿಗೆಲ್ಲ ಒಂದೇ ಇದು. ಅವ್ರು ಏನು ಮಾಡಿದ್ರು ಆ ಕಾಲದಲ್ಲಿ ವಿಜಯ ಅವ್ರ ಕಡೆ ಮಂಗಳೂರಿನವರೊಬ್ಬರು ಮ್ಯಾನೇಜರ್ ಆಗಿ ಬಂದಿದ್ರು ವಿಜಯ ಬ್ಯಾಂಕ್. ಬಾಯಿಲಿ ಅಂತ ಕರ್ಕೊಂಡೋಗಿ ಅವನು ಸುತ್ತಾರಿತಾ ಇದ್ದ ಹಂಗೆ ಅವ್ನು ಕರ್ಕೊಂಡೋಗಿ ವಿಜಯ ಬ್ಯಾಂಕಲ್ಲಿ ಅಟೆಂಡರ್ ಆಗಿ ಸೇರಿಸಿದ್ರು. ಅವತ್ತಿನ ದಿವಸ ಅಟೆಂಡರ್ ಆಗಿ ಸೇರಿಸಿ ಅವನು ಬ್ಯಾಂಕಲ್ಲಿ ಮ್ಯಾನೇಜರ್ ಆದ, ಸೂಪರಿಂಟೆಂಡೆಂಟ್ ಒಳ್ಳೆ ಉದ್ಯೋಗ ಹೋದ್ರು ಬ್ಯಾಂಕಲ್ಲಿ. ಬ್ಯಾಂಕಲ್ಲಿ ಒಳ್ಳೆ ಉದ್ಯೋಗ ಹೋಗಿ ಈ ಊರಿನಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ, ಇನ್ನೇನು ಕಲಾರಂಗದ ಹುಚ್ಚು ಜಾಸ್ತಿ ಇತ್ತು. ಅದರಲ್ಲಿ ಡಿಂಗ್ರಿ ನಾಗರಾಜು ಅವರೆಲ್ಲ ಅವ್ರ ಮೂಲಕ ಏನೋ ಮಾಡಿ ಧೀರೇಂದ್ರ ಗೋಪಾಲ್ ಧೀರೇಂದ್ರ ಗೋಪಾಲ್ ಮೊದಲನೇ ಗುರು ಅವರಿಗೆ ಧೀರೇಂದ್ರ ಗೋಪಾಲ್ ಎಲ್ಲ ಚಿತ್ರಗಳಲ್ಲೂ ಅಭಿನಯಿಸಿದ್ರು. ಅದ್ರ ಜೊತೆಗೆ ಹೊಳಲ್ಕೆರೆಗೆ ಗೋಕಾಕ್ ಚಳುವಳಿಯಲ್ಲಿ ಏನು ಡಾಕ್ಟರ್ ರಾಜ್ಕುಮಾರ್ ಅವರು ಹೊಳಲ್ಕೆರೆಗೆ ಬಂದಂಥ ಸಂದರ್ಭದಲ್ಲಿ ಇವರೇ ಮುಂದಾಳತ್ವ ನಿಂತ್ಕೊಂಡು ಮಲ್ಲಾಡಿಹಳ್ಳಿ, ಹೊಳಲ್ಕೆರೆ ಎಲ್ಲದನ್ನು ತೋರಿಸಿ ನಮ್ಮ ಐತಿಹಾಸಿಕ ಹೊಳಲ್ಕೆರೆ ಗಣಪತಿ ದೇವಸ್ಥಾನಕ್ಕೂ ಸತಿ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಕರ್ಕೊಂಬರೋದ್ರಲ್ಲಿ ಹೊಳಲ್ಕೆರೆಗೆ ಅವತ್ತಿನ ದಿವಸ ಯಶಸ್ವಿ ಆದರು ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಅವರೆಲ್ಲ ಒಬ್ಬ ಒಂದು ಒಳ್ಳೊಳ್ಳೆ ಆ, ಹಿರಿಯ ನಟರ ಜೊತೆಗೆ ಆ, ಒಳ್ಳೆಯ ಒಂದು ಒಡನಾಟ ಇಟ್ಕೊಂಡಿದ್ರು. ಒಟ್ಟು ಒಳ್ಳೆ ಎಲ್ಲರಿಗೂ ಸ್ನೇಹಜೀವಿ. ಹೊಳಲ್ಕೆರೆಯಿಂದ ಯಾರೇ ಹೋದ್ರು ನನ್ನ ನೂರಿನವ್ರು ಬಂದಿದ್ದಾರೆ ಅಂತಂದು ಎಷ್ಟು ಆನಂದ ಪಡ್ತಿತ್ತು ಅಂದ್ರೆ ಅಷ್ಟೊಂದು ಆನಂದ ಪಡ್ತಿದ್ದ. ಅಂತ ಒಬ್ಬ ವ್ಯಕ್ತಿ ಇವತ್ತಿನ ದಿವಸ ನಮ್ಮನ್ನೆಲ್ಲ ಬಿಟ್ಟು ಅಗಲಿ ಅಗಲಿದ್ದಾರೆ. ಅವರ ಆತ್ಮಕ್ಕೆ ಅವರ ಸ- ಶಾಂತಿ ಸಿಗಲಿ ಮತ್ತು ಅವ್ರ ಕುಟುಂಬಕ್ಕೆ ಅವರ ನೋವಿನ ಒಂದು ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನ ಭಗವಂತ ನೀಡಲಿ ಅಂತಂದೇಳಿ ಸಂದರ್ಭದಲ್ಲಿ ಹೇಳಿ, ಆ, ನಾನು ಅವರ ವಿಚಾರದಲ್ಲಿ ನನಗೆ ತಿಳಿದಂತ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಎರಡು ಮಾತುಗಳನ್ನು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.